ಎಲ್ರಿಗೂ ನಮಸ್ತೆ ಆತ್ಮೀಯರೇ, ಸಂವಿಧಾನ ಸವಿರುಚಿ ಕಾರ್ಯಕ್ರಮಕ್ಕೆ, ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಸೊ ಇವತ್ತಿನ ವಿಷಯ ವಿದೇಶಿಯರನ್ನು ವಿರೋಧಿಸಿದ ಭಾರತೀಯ ರಾಜರಾಣಿಯರು. ಸರಣಿ 2ರಲ್ಲಿ ನೀವು ಈ ವಿಷಯದ ಕುರಿತು ರಸಪ್ರಶ್ನೆ ಕಾರ್ಯಕ್ರಮವನ್ನ ಕೇಳ್ತಾ ಇದ್ದೀರಾ. ಸೊ ಇಲ್ಲಿ ಕೂಡ ಆವರಣದಲ್ಲಿ ಕೆಲವು ಪದಗಳನ್ನ ಕೊಡಲಾಗಿದೆ. ಸೊ ಅವುಗಳ ಸಹಾಯದಿಂದ ನೀವು ಪ್ರತಿಯೊಂದು ಪ್ರಶ್ನೆಗೆ ತಮ್ಮ ಉತ್ತರವನ್ನ ಕಂಡುಕೊಳ್ಳಬಹುದು. ಸೊ ಇಲ್ಲಿ ಭಾರತಕ್ಕೆ ಆರಂಭದಲ್ಲಿ ವ್ಯಾಪಾರಕ್ಕೆ ಅಂತ ಹೇಳಿ ಬಂದಂತಹ ವಿದೇಶಿಯರು ಕ್ರಮೇಣ ಆಕ್ರಮಣಕಾರಿ ನಿಲುವು ತಳೆದಾಗ ಭಾರತದ ಬಹಳಷ್ಟು ರಾಜ್ಯಗಳಲ್ಲಿ ರಾಜರು ಅಥವಾ ರಾಣಿಯರು ಬ್ರಿಟಿಷರನ್ನ ವಿರೋಧಿಸ್ತಾರೆ. ಸೊ ನಂತರ ಅದರ ಒಟ್ಟಾರೆ ಪರಿಣಾಮವಾಗಿ ಅಂತಿಮವಾಗಿ 1857ರ ಬಂಡಾಯ, ಏನು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಕರಿತೀವಿ, ಅದರ ನಂತರ ಇಡೀ ಭಾರತ ಬ್ರಿಟಿಷ್ ಕಿರೀಟದ ಒಂದು ಆಧಿಪತ್ಯಕ್ಕೆ ಒಳಗಾಗತ್ತೆ. ಸೊ ಉದಾಹರಣೆಗೆ ಹೇಳೋದಾದ್ರೆ ಕರ್ನಾಟಕದಲ್ಲಿ ಬ್ರಿಟಿಷರನ್ನು ವಿರೋಧಿಸಿದ ಮೊದಲಿಗರು ಅಂದ್ರೆ ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್. ಸೊ ಆ ರೀತಿ ಇಡೀ ಭಾರತದಾದ್ಯಂತ ಯುರೋಪಿಯನ್ನರನ್ನ ವಿರೋಧಿಸಿದಂತಹ ಅಥವಾ ಏನು ವಿದೇಶಿಯರನ್ನ ವಿರೋಧಿಸಿದಂತಹ ರಾಜರಾಣಿಯರು ಯಾರು ಅನ್ನುವ ಕುರಿತಾದ ಇವತ್ತಿನ ಪ್ರಶ್ನೆಗಳನ್ನ ನಾವು ನೋಡ್ತೇವೆ. ಓಕೆ, ಸೊ ಇಲ್ಲಿ ಮೊದಲನೆಯ ಪ್ರಶ್ನೆ, ಪೋರ್ಚುಗೀಸರನ್ನು ವಿರೋಧಿಸಿದ ಕರ್ನಾಟಕದ ಮೊದಲ ಮಹಿಳೆ. ಸೊ ಇವರು ಉಳ್ಳಾಲದ ರಾಣಿ ಯಾರು? ಉತ್ತರವನ್ನು ಕಂಡುಕೊಳ್ಳಿ. ಎರಡನೆಯ ಪ್ರಶ್ನೆ, ಕರ್ನಾಟಕದಲ್ಲಿ ಬ್ರಿಟಿಷರನ್ನು ವಿರೋಧಿಸಿದ ಮೊದಲ ಮಹಿಳೆ. ಈ ಮಹಿಳೆಗೆ ಸಂಗೊಳ್ಳಿ ರಾಯಣ್ಣ ಬಂಟರಾಗಿದ್ರು. ಅದು ಈ ಪ್ರಶ್ನೆಗೆ ಇರ್ತಕ್ಕಂಥ ಕ್ಲೂ, ಸಣ್ಣ ಸುಳಿವು. ನೀವು ಈ ಪ್ರಶ್ನೆಗೆ ಉತ್ತರವನ್ನು ಕಂಡ್ಕೊಂಡ್ರಿ ಅನ್ಕೊಳ್ತೀನಿ. ಮೂರನೆಯ ಪ್ರಶ್ನೆ, 1857ರ ಬ್ರಿಟಿಷ್ ವಿರೋಧಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪ್ರಮುಖ ಪಾತ್ರ ವಹಿಸಿದ ರಾಣಿ. ಸೊ ಈ ರಾಣಿ ತನ್ನ ದತ್ತು ಮಗುವನ್ನು ಬೆನ್ನಿಗೆ ಕಟ್ಟಿಕೊಂಡು ಯುದ್ಧ ಮಾಡಿದಾಕೆ ಯಾರು ಅನ್ನೋದನ್ನ ಗುರುತಿಸಿ. ಮುಂದಿನ ಪ್ರಶ್ನೆ, 1857ರ ಬ್ರಿಟಿಷ್ ವಿರೋಧಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪ್ರಮುಖ ಪಾತ್ರ ವಹಿಸಿದ ಮೊದಲ ಮುಸ್ಲಿಂ ಮಹಾರಾಣಿ. ಈಕೆಯನ್ನ ನೇಪಾಳಕ್ಕೆ ಗಡಿಪಾರು ಮಾಡಲಾಯಿತು. ಸೊ ಆ ಮುಸ್ಲಿಂ ಮಹಾರಾಣಿ ಯಾರು ಅನ್ನೋದನ್ನ ಕಂಡುಕೊಳ್ಳಿ. ಮುಂದಿನ ಪ್ರಶ್ನೆ, ಬಂಗಾಳದ ಕೊನೆಯ ಸ್ವತಂತ್ರ ನವಾಬ ಯಾರು? ಈ ನವಾಬ ಬ್ರಿಟಿಷರ ವಿರುದ್ಧ ಪ್ಲಾಸಿ ಕದನದಲ್ಲಿ ಹೋರಾಡಿ ಸೆರೆಯಾಗಿ ಗಲ್ಲಿಗೇರಿಸಲ್ಪಟ್ಟ. ಸೊ ಆ ನವಾಬ ಯಾರು ಅನ್ನೋದನ್ನ ಕಂಡುಕೊಳ್ಳಿ. ಎಸ್ ಆತ್ಮೀಯರೇ, ಸೊ ಎಲ್ಲ ಐದು ಪ್ರಶ್ನೆಗಳಿಗೆ ನಿಖರವಾದ ಉತ್ತರಗಳನ್ನ ಇಲ್ಲಿ ಕೊಡಲಾಗಿದೆ. ಸೊ ಇವುಗಳ ಮೂಲಕ ನೀವು ಕಂಡುಕೊಂಡಂತ ಉತ್ತರಗಳನ್ನ ತಾಳೆ ನೋಡಿಕೊಂಡು ಸರಿಯಾದ ಉತ್ತರಗಳನ್ನ ದೃಢೀಕರಿಸ್ಕೊಳ್ಬಹುದು. ಮುಂದಿನ ಸರಣಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.